ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಾರು ಹಿಸ್ಟ್ರಿಗೆ ಸ್ವಾಗತ ಸುಸ್ವಾಗತ. ಇದು ಒಂದು ಮೆಗಾ ಪ್ರಾಜೆಕ್ಟ್. ಇದರಲ್ಲಿ ಜಗತ್ತಿನ ನೂರೈವತ್ತಕ್ಕೂ ಹೆಚ್ಚು ದೇಶಗಳು ಭಾಗವಹಿಸಿದ್ದವು. ಅಲ್ಲಿ ಹೊಸ airports, motorways, sea ports ಕಟ್ಟುತ್ತೇವೆ ಅಂತ ಪ್ರಾಮಿಸ್ ಮಾಡಲಾಗಿತ್ತು. ಅಲ್ಲಿ ಭವಿಷ್ಯದ ದುಬೈ ಮತ್ತು ಸಿಂಗಾಪುರಗಳನ್ನೇ ನಿರ್ಮಿಸುತ್ತೇವೆ ಅನ್ನೋ ಕನಸುಗಳನ್ನು ಜನರಿಗೆ ತೋರಿಸಲಾಗಿತ್ತು. ಆದರೆ ಇವತ್ತು ಅದೇ ದೇಶದಲ್ಲಿ ಈ ಮೆಗಾ ಪ್ರಾಜೆಕ್ಟ್ಗಳು ಅರ್ಧದಲ್ಲೇ ನಿಂತು ಹೋಗಿ ಕನಸುಗಳು ಒಡೆದಿರುವುದು ಕಾಣುತ್ತದೆ. ಕೆಲವು ದೇಶಗಳು ಖರ್ಚಿನಿಂದ ಕುಸಿದು ಬಿದ್ದರೆ ಇನ್ನು ಕೆಲವು ಕಡೆ ಕೇವಲ ಅವಶೇಷಗಳು ಮಾತ್ರ ಉಳಿದಿವೆ. ಇದು ಚೈನಾದ ಅತಿ ದೊಡ್ಡ ಗ್ಲೋಬಲ್ ಮೆಗಾ ಪ್ರಾಜೆಕ್ಟ್ ಆಗಿತ್ತು. ಇದಕ್ಕೆ Belt and Road Initiative ಅಂತ ಹೆಸರು ಕೂಡ ಇಡಲಾಗಿತ್ತು. ಒಂದು ಕಾಲದಲ್ಲಿ ಎಲ್ಲರೂ ಇದನ್ನು ಪ್ರಾಜೆಕ್ಟ್ ಆಫ್ the century ಅಂತ ಕರೀತಾ ಇದ್ರು. ಆದರೆ ಇವತ್ತು ಇದನ್ನು ಒಂದು ಜಿಯೋಪೊಲಿಟಿಕಲ್ ಡಿಸಾಸ್ಟರ್ ಅಂತಾನೆ ಕರೀತಾರೆ. ಆದರೆ ಅತ್ಯಂತ ಹೆಚ್ಚು ನಷ್ಟ ಆಗಿತ್ತು ಬಡ ದೇಶಗಳಿಗೆ ಮಾತ್ರ. ಹಾಗಾದ್ರೆ ಅಂಥದ್ದು ಏನಾಯಿತು? ಇವತ್ತು ಜನರು ಚೈನಾ ತರದ ಸೂಪರ್ ಪವರ್ ಮೇಲೂ ಬೆರಳನ್ನು ತೋರಿಸುತ್ತಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಚೈನಾದ ಅಧ್ಯಕ್ಷ Xi Jinping Belt and Road Initiative ಅನ್ನು ಅಥವಾ ಶಾರ್ಟ್ ಫಾರ್ಮ್ ಅಲ್ಲಿ ಬಿ ಆರ್ ಐ ಅನ್ನು ಘೋಷಿಸಿದಾಗ ಇದನ್ನು ಶತಮಾನದ ಅತಿ ದೊಡ್ಡ ಪ್ಲಾನ್ ಅಂತ ಕರೆದರು. ಇದರ ಉದ್ದೇಶ ಏನಂದ್ರೆ ಒಂದು ಹೊಸ ಸಿಲ್ಕ್ ರೋಡ್ ಅನ್ನು ನಿರ್ಮಿಸುವುದು. ಇದರ ಮೂಲಕ ರೈಲ್ವೆ ಲೈನ್ಸ್, ಹೈವೇ ಮತ್ತು ಏರ್ಪೋರ್ಟ್ಗಳ ಮೂಲಕ ಏಷ್ಯಾ, ಆಫ್ರಿಕಾ ಮತ್ತು ಯುರೋಪ್ಗಳನ್ನು ಜೋಡಿಸುವ ಐಡಿಯಾ ಆಗಿತ್ತು. ಚೈನಾದ ಮಿಷನ್ ಏನಂದ್ರೆ ಆ ಬಡ ದೇಶಗಳನ್ನು ಡೆವಲಪ್ಮೆಂಟ್ ದಾರಿಯ ಮೇಲೆ ಚೈನಾವನ್ನು ಒಂದು ಗ್ಲೋಬಲ್ ಲೀಡರ್ ಆಗಿ ತೋರಿಸುವುದು. ಚೈನಾದ ಈ ಮಿಷನ್ ಜಗತ್ತಿನ ಗಮನವನ್ನು ಸೆಳೆಯಿತು ಮತ್ತು ಎಲ್ಲರನ್ನೂ ಆಶ್ಚರ್ಯಗೊಳಿಸಿತು. ನೂರ ನಲವತ್ತಕ್ಕೂ ಹೆಚ್ಚು ದೇಶಗಳು ಈ ಪ್ಲಾನ್ ನಲ್ಲಿ ಇಂಟ್ರೆಸ್ಟ್ ತೋರಿಸಿದವು. ಹಾಗೆಯೇ ತುಂಬಾ ಬಡ ದೇಶಗಳು ತಕ್ಷಣವೇ ಚೈನಾದಿಂದ ಲೋನ್ ತೆಗೆದುಕೊಳ್ಳುವುದನ್ನು ಶುರು ಮಾಡಿದವು. ಕಣ್ಣೆದುರೇ ನೋಡ್ತಾ ನೋಡ್ತಾ ಚೈನಾದಿಂದ ಈ ಪ್ರಾಜೆಕ್ಟ್ ಮೇಲೆ ಒಂದು ಪಾಯಿಂಟ್ ಎರಡು ಟ್ರಿಲಿಯನ್ ಹಣ ಹರಿಯಿತು. ಆದ್ರೆ ಈ ಹಣವನ್ನೆಲ್ಲ ಚೈನಾ ಆ ದೇಶಗಳಿಗೆ ಲೋನ್ ರೂಪದಲ್ಲಿ ಕೊಡ್ತಾ ಇತ್ತು. ಯಾಕೆಂದ್ರೆ ಅವರನ್ನು ವೆಸ್ಟರ್ನ್ ಬ್ಯಾಂಕ್ಗಳು ಅಥವಾ I M F risky ಆದ್ರೂ ಅವರಿಗೆ ಸಾಲ ಕೊಡೋದನ್ನು ನಿರಾಕರಿಸಿದ್ವು. ಆದ್ರೆ ಕೆಲವು ವರ್ಷಗಳಲ್ಲಿ ಬಿ ಆರ್ ಐನ ಮುಖ ಹೊರಗೆ ಬರುವುದು ಶುರುವಾಯಿತು. ಇದು ಕೇವಲ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ ಮಾತ್ರ ಅಲ್ಲ, ಚೈನಾದ ಒಂದು ಜಿಯೋಪಾಲಿಟಿಕಲ್ ಮತ್ತು ಎಕನಾಮಿಕಲ್ ಅಜೆಂಡಾ ಕೂಡ ಆಗಿತ್ತು. ಸದ್ಯದಲ್ಲಿ ನೋಡಿದ್ರೆ ಚೈನಾದ ಬಳಿ ಇಂಡಸ್ಟ್ರಿಯಲ್ ಕೆಪಾಸಿಟಿ ತುಂಬಾನೇ ಹೆಚ್ಚಾಗಿತ್ತು. ಆದರೆ ಪ್ರತಿ ವರ್ಷ ಲಕ್ಷ ಲಕ್ಷ ಇಂಜಿನಿಯರ್ಗಳು ಯೂನಿವರ್ಸಿಟಿಗಳಿಂದ ಹೊರಗೆ ಬರ್ತಾ ಇದ್ರು. ಆದ್ರೆ ಇವ್ರಿಗೆಲ್ಲ ಚೈನಾ ಕೆಲಸ ಕೊಡೋದಕ್ಕೆ ತುಂಬಾನೇ ಕಷ್ಟ ಆಗ್ತಾ ಬಂತು. ಅಷ್ಟರಲ್ಲಿ ಚೈನಾ ಒಂದು ಪ್ಲಾನ್ ಮಾಡಿತು, ಇವರನ್ನೆಲ್ಲ ಹೊರ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡೋಣ, ಜೊತೆಗೆ ನಮ್ಮ ಜಿಯೋಪೊಲಿಟಿಕಲ್ ಪವರ್ ಅನ್ನು ಕೂಡ ಹೆಚ್ಚಿಸೋಣ. ಆ ಪ್ರಾಜೆಕ್ಟ್ ಏನ್ ಹೇಳುತ್ತೆ ಅಂದ್ರೆ, ಬಡ ದೇಶಗಳಿಗೆ ಬಿ ಆರ್ ಐ ಪ್ರಾಜೆಕ್ಟ್ಗಾಗಿ ಲೋನ್ ಕೊಡಿ, ಆ ಪ್ರಾಜೆಕ್ಟ್ಗಳಲ್ಲಿ ಚೈನಾದ ಕಂಪನಿಗಳು ಚೈನಾದ ಮ್ಯಾನ್ ಪವರ್ ಅನ್ನು ಬಳಸಿಕೊಳ್ಳಿ, ಉಪಕಾರ ಆಗೋದು ಅಲ್ಲಿ ಚೈನಾದ ಜನರಿಗೆ ಮಾತ್ರ. ಬಿ ಆರ್ ಐನ ಅತಿ ದೊಡ್ಡ ಕಾಂಟ್ರವರ್ಷಿಯಲ್ ಇಶ್ಯೂ Debt trap diplomacy ಅಂದರೆ ಚೈನಾ ಬಡ ದೇಶಗಳಿಗೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಲೋನ್ ಕೊಟ್ಟಿತ್ತು ಅಂದ್ರೆ ಅವರು ಯಾವತ್ತೂ ಅದನ್ನು ಸಂಪೂರ್ಣವಾಗಿ ತಿರುಗಿಸಿ ಕೊಡಲಾಗದಷ್ಟು, ಮತ್ತು ಲೋನ್ ಮರಳಿ ಕಟ್ಟೋಕ್ಕಾಗ್ಲಿಲ್ಲ ಅಂದ್ರೆ ಅವರು ಬದಲಿಗೆ ತಮ್ಮ ಭೂಮಿ ಅಥವಾ ಪ್ರಮುಖ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಚೈನಾಗೆ ಹ್ಯಾಂಡ್ ಓವರ್ ಮಾಡಬೇಕು. ಇದಕ್ಕೆ ಅತಿ ದೊಡ್ಡ ಉದಾಹರಣೆ ಯಾವುದಂದ್ರೆ Srilanka. Srilanka ದ ನಾಯಕರಿಗೆ ಅತಿ ದೊಡ್ಡ ಕನಸನ್ನು ತೋರಿಸಲಾಯಿತು. ನೀವು ಇಂಡಿಯನ್ ಓಷನ್ ಮೇಲೆ ಒಂದು ಹೊಸ ದೊಡ್ಡದಾದ ಪೋರ್ಟ್ ಅನ್ನು ಕಟ್ಟಿದ್ರೆ ನಿಮ್ಮ ದೇಶ ದುಬೈ ತರ ಒಂದು ರೀಜನಲ್ ಟ್ರೇಡ್ ಹಬ್ ಆಗುತ್ತೆ ಅಂತ. Srilanka ದ ಪ್ರಾಬ್ಲಮ್ ಏನಂದ್ರೆ ಈಗಾಗಲೇ ಕೊಲಂಬೋ ಪೋರ್ಟ್ ಇತ್ತು, ಆದ್ರೆ ಅದು ಟ್ರಾನ್ಸ್ಶಿಪ್ಮೆಂಟ್ ಹಬ್, ಅಂದರೆ ದೊಡ್ಡ ಶಿಪ್ಗಳಿಂದ ಕಂಟೈನರ್ಗಳನ್ನು ಸಣ್ಣ ಶಿಪ್ಗಳಿಗೆ ಶಿಫ್ಟ್ ಮಾಡೋದು. ಚೈನಾ Srilanka ಗೆ ಹೊಸದಾದ ಆಸೆ ಕೂಡ ತೋರಿಸುತ್ತೆ. ಮಲಕಾ ಸ್ಟ್ರೈಟ್ ನಿಂದ ಸೂಯೆಸ್ ಕೆನಲ್, ಸೂಯೆಸ್ ಕೆನಲ್ ಹೊರಗಿನ ಬಿಸಿ ಶಿಪ್ಪಿಂಗ್ ರೂಟ್ ಮೇಲೆ ಒಂದು ಹೊಸದಾದ ಆಳವಾದ ಪೋರ್ಟ್ ಅನ್ನು ಕಟ್ಟೋಣ ಅಂತ. ಇದಕ್ಕೆ ಹೆಸರನ್ನು ಹಂಬನ್ ತೋಟ ಪೋರ್ಟ್ ಅಂತ ಇಡೋಣ ಹೀಗಂತ ಹೇಳಿ ಚೈನಾ ಹೇಳಿತು. ಈಗ Srilanka ಚೈನಾದಿಂದ ಸುಮಾರು ಒಂದು ಪಾಯಿಂಟ್ ಮೂರು ಬಿಲಿಯನ್ ಲೋನ್ ತೆಗೆದುಕೊಳ್ಳೋಕೆ ನಿರ್ಧಾರ ಮಾಡಿದಾಗ ಚೈನಾ ಒಂದೊಂದಾಗಿ ಅದರ ಷರತ್ತುಗಳನ್ನು ಮುಂದೆ ತಂದಿಟ್ಟಿತು. ಕಂಡೀಷನ್ ನಂಬರ್ ಒನ್, ಈ ಪೋರ್ಟ್ನಲ್ಲಿ ಚೈನೀಸ್ ಅವರೇ ಕೆಲಸ ಮಾಡಬೇಕು. ಲೋನ್ ಮೇಲೆ ಇಂಟ್ರೆಸ್ಟ್ ರೇಟ್ ಕಡಿಮೆ ಇರಬಹುದು, ಆದರೆ ಲೋನ್ ಹಿಂತಿರುಗಿಸಕ್ಕಾಗ್ಲಿಲ್ಲ ನಿಮ್ಮ ಕೈಲಿ ಅಂದ್ರೆ ಚೈನಾ ಈ ಪ್ರಾಜೆಕ್ಟ್ ಮೇಲೆ ನೇರವಾಗಿ ಕಂಟ್ರೋಲ್ ತೆಗೆದುಕೊಳ್ಳುವ ಹಕ್ಕಿದೆ. ಕನ್ಸ್ಟ್ರಕ್ಷನ್ ಆಗಿ ಮುಗೀತು, ಪೋರ್ಟ್ ಕೂಡ ನಿರ್ಮಾಣ ಆಯಿತು. ಆದ್ರೆ ಹಂಬನ್ ತೋಟ ಪೋರ್ಟ್ ಎಂದಿಗೂ ಕೂಡ ಸರಿಯಾಗಿ ಓಡ್ಲೇ ಇಲ್ಲ. ಫಿಸಿಬಿಲಿಟಿ ಸ್ಟಡಿ ಏನ್ ತೋರಿಸ್ತು ಅಂದ್ರೆ ಇಲ್ಲಿ ಫಸ್ಟ್ ಇಂದನೂ ಪೋರ್ಟ್ ಬೇಕಾಗೇ ಇರಲಿಲ್ಲ. ಹೀಗಿರುವ ಪರಿಸ್ಥಿತಿಯಲ್ಲಿ ಒಂದು ವರ್ಷದಲ್ಲಿ ಕೇವಲ ಮೂವತ್ತರಿಂದ ನಲವತ್ತು ಶಿಪ್ಗಳು ಮಾತ್ರ ಇಲ್ಲಿ ಸ್ಟಾಪ್ ಓವರ್ ಮಾಡ್ಬೋದಷ್ಟೇ. ಈಗ ಪೋರ್ಟ್ ಸರಿಯಾಗಿ ಓಡ್ಲೇ ಇಲ್ಲ, ಆದ್ರೆ ಲೋನ್ ತೀರಿಸೋದು ದೊಡ್ಡ ಸಮಸ್ಯೆ ಆಗಿಬಿಡ್ತು. ಇಲ್ಲಿ ಮ್ಯಾಟ್ರ್ ಏನಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಒಪ್ಪಂದದ ಅಡಿಯಲ್ಲಿ Srilanka ಆ ಪೋರ್ಟ್ ಅನ್ನು ತೊಂಬತ್ತೊಂಬತ್ತು ವರ್ಷಗಳಿಗೋಸ್ಕರ ಚೈನೀಸ್ ಕಂಪನಿಗೆ ಬಿಟ್ಟು ಕೊಡಬೇಕಾಗಿ ಬಂತು. ಈಗ ಆ ಪೋರ್ಟ್ನ ಎಲ್ಲ ರೆವಿನ್ಯೂ ನೇರವಾಗಿ ಚೈನಾದ ಕೈಗೆ ಹೋಗುತ್ತದೆ. Srilanka ತನ್ನ ಸಾರ್ವಭೌಮತ್ವದ ಒಂದು ಭಾಗವನ್ನು ಕಳೆದುಕೊಂಡಂತಾಗಿದೆ. ಆದರೆ ಜಾಲದಲ್ಲಿ ಸಿಲುಕಿರೋದು Srilanka ಒಂದೇ ಒಂದಲ್ಲ. ಆದರೆ ಜಾಲದಲ್ಲಿ ಸಿಲುಕಿರೋದು Srilanka ಮಾತ್ರವಲ್ಲ, ಆಫ್ರಿಕಾದ ಒಂದು ಚಿಕ್ಕ ದೇಶವಾದ Zambia. ಇದು ಮುಖ್ಯವಾಗಿ ಕಾಪರ್ ಎಕ್ಸ್ಪೋರ್ಟ್ ಮೇಲೆ ಬದುಕುವ ದೇಶ. ಇದು ಈ ಜಾಲದಲ್ಲಿ ಸಿಲುಕಿಬಿಡ್ತು. ಅಲ್ಲಿ ನಾಯಕರಿಗೆ ನಿಮ್ಮ ಎಕಾನಮಿ ಮಾಡರ್ನ್ ಮಾಡೋಣ ಅನ್ನೋ ಕನಸಿನ ಆಸೆ ತೋರಿಸಿ ಚೈನಾದ ಲೋನ್ ಸಹಾಯದಿಂದ ಹಲವಾರು ಪ್ರಾಜೆಕ್ಟ್ಗಳನ್ನು ಶುರು ಮಾಡಿಸಲಾಯಿತು. ಅವರಿಗೆ ಈ ನೆರೇಟಿವ್ ನೀಡಲಾಯಿತು. I M F ಮತ್ತು ವೆಸ್ಟರ್ನ್ ಕಂಟ್ರೀಸ್ ಲೋನ್ ಷರತ್ತುಗಳು ತುಂಬಾನೇ ಕಠಿಣ. ಆದರೆ ಅವರು ಚೈನೀಸ್ ಲೋನ್ ನ ಷರತ್ತುಗಳ ನೆಗೆಟಿವ್ ಸೈಡ್ ಅನ್ನು ಅರಿತುಕೊಳ್ಳೇ ಇಲ್ಲ. ಅಲ್ಲಿ ಇರುವ ಷರತ್ತುಗಳೇನೆಂದ್ರೆ, ಏನಾದ್ರೂ ಲೋನ್ ನ ವಾಪಸ್ ಕೊಡೋಕ್ಕಾಗ್ಲಿಲ್ಲ ಅಂದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳ ಮೇಲೆ ಚೈನಾಗೆ ಹಕ್ಕು ಸಿಗುತ್ತೆ. ಆದ್ರೆ ಕನಸುಗಳ ಬೆಲೆ ತುಂಬಾನೇ ಕಠಿಣವಾಗ್ಬಿಡ್ತು. ಎರಡು ಸಾವಿರದ ಇಪ್ಪತ್ತರೊಳಗೆ ಬಂದ Zambia ದ ಒಟ್ಟು ಖರ್ಚು ನಲವತ್ಮೂರು ಪರ್ಸೆಂಟ್ ಒಂದೇ ಚೈನಾದ ಕೈಗೆ ಸೀಮಿತವಾಗಿದೆ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ನ ಕಾರಣದಿಂದ ಟ್ರೇಡ್ ಮತ್ತು ಟೂರಿಸಂ ಎಲ್ಲವೂ ಕುಸಿದು ಹೋಯಿತು. ಕಾಪರ್ ಡಿಮ್ಯಾಂಡ್ ಕೂಡ ಕಡಿಮೆಯಾದಾಗ Zambia ಅಂತಿಮವಾಗಿ ಡಿಫಾಲ್ಟ್ ಆಗಿಬಿಡ್ತು.
BRI ಮೂಲಕ ಇಂತಹ ಹಲವಾರು ಯೋಜನೆಗಳನ್ನು ಕೂಡ ಹಾಕಲಾಯಿತು. ಪ್ರಾಜೆಕ್ಟ್ಸ್ ಯಾರಿಗೂ ಕೂಡ ಉಪಯೋಗವಾಗದವು. ಇವನ್ನೇ ವೈಟ್ ಎಲಿಫೆಂಟ್ ಪ್ರಾಜೆಕ್ಟ್ ಅಂತ ಕರೀತಾರೆ. ಆದ್ರೆ ಮೇಲ್ ನೋಡಿದ್ರೆ ದೊಡ್ಡದು, ಭಾರಿ ಶುದ್ಧ ಪ್ರಾಜೆಕ್ಟ್ ಅನ್ನೋ ನೇಷನ್, ಪ್ರಾಕ್ಟಿಕಲಿ ಲಾಭ ಏನು ಕೂಡ ಇಲ್ಲ. ನೆಕ್ಸ್ಟ್ Montenegro, ಯುರೋಪ್ನ ಚಿಕ್ಕ ದೇಶ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚೈನಾದಿಂದ ಒಂದು ಬಿಲಿಯನ್ ಸಾಲವನ್ನು ಪಡೆದುಕೊಂಡಿತ್ತು. ಈ ಸಾಲದ ಉದ್ದೇಶ ಬಾರ್ ಬುಲೇಜರ್ ಹೈವೇಯನ್ನು ನಿರ್ಮಾಣ ಮಾಡೋದು. ಆದ್ರೆ ಪ್ರಾಜೆಕ್ಟ್ ನ ಪ್ಲಾನಿಂಗ್ ಎಷ್ಟು ನೀರಸವಾಗಿತ್ತಂದ್ರೆ ಪರ್ವತಗಳನ್ನೆಲ್ಲ ಕತ್ತರಿಸಿ ಹೈವೇ ಕಟ್ಟೋ ಕೆಲಸ ಶುರು ಮಾಡುತ್ತಿದ್ದಂತೆ ಇನ್ನು ಸಣ್ಣ ಕೆಲಸದಲ್ಲೇ ಎಲ್ಲ ಹಣ ಕೂಡ ಮುಗಿದು ಹೋಯ್ತು. ಇವತ್ತಿಗೂ ಕೂಡ ಅಲ್ಲಿ ಕೇವಲ ನಲವತ್ತೊಂದು ಕಿಲೋಮೀಟರ್ ರಸ್ತೆ ಮಾತ್ರ ಇದೆ. ಅದು ಕೂಡ ಯಾವ ಮೂಲೆಗೂ ಕೂಡ ಸಾಲಿಲ್ಲ, ಮಧ್ಯದಲ್ಲೇ ಮುಗಿದು ಹೋಯ್ತು. ಈ ಚಿಕ್ಕ ಜಾಗಕ್ಕೆ ಎಷ್ಟು ಬಾರಿ ಹಣ ಖರ್ಚಾಗ್ಬಿಡ್ತು ಅಂದ್ರೆ ಆ ದೇಶದ ಸಂಪೂರ್ಣ ಎಕಾನಮಿ ನಡ್ಗೋಗ್ಬಿಡ್ತು. ಇವತ್ತು ಮಾಂಟೆನೆಗ್ರೋದ ಖರ್ಚು ಅವರ ಜಿ ಡಿ ಪಿಯ ಎಂಬತ್ತು ಪರ್ಸೆಂಟ್ ಕ್ಕೆ ಮೀರಿಬಿಟ್ಟಿದೆ. ಇದಕ್ಕಾಗಿ ಇವರಿಗೆ I M F ಮತ್ತು ಯುರೋಪಿಯನ್ ಯೂನಿಯನ್ ಬಳಿ ಹೋಗಿ ಸಹಾಯ ಕೇಳೋ ಪರಿಸ್ಥಿತಿ ಬಂದಿದೆ. Srilanka ಹಂಬನತೋಟ ಪೋರ್ಟ್ ಹತ್ತಿರ ಒಂದು ಏರ್ಪೋರ್ಟ್ ಕೂಡ ಕಟ್ಟಿದೆ. ಹತ್ತಿರದ ಪ್ರದೇಶ ಡೆವಲಪ್ ಆಗುತ್ತೆ ಅಂತ. ಮತಲ ರಾಜಪಕ್ಷ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಸುಮಾರು ಇನ್ನೂರು ಮಿಲಿಯನ್ ವೆಚ್ಚದಲ್ಲಿ ತಯಾರಾಯಿತು. ಈ ಹಣವು ಕೂಡ ಚೈನಾದಿಂದ ಲೋನ್ ರೂಪದಲ್ಲಿ ಪಡೆದಿದ್ದು. ಆದರೆ ಇಲ್ಲಿಗೆ ಏರ್ಲೈನ್ಸ್ ಗಳು ಆಸಕ್ತಿನೇ ತೋರಿಸ್ತಿಲ್ಲ, ಪ್ರಯಾಣಿಕರು ಕೂಡ ಬರಲಿಲ್ಲ. ಇವತ್ತಿನ ಪರಿಸ್ಥಿತಿ ಏನಂದ್ರೆ ಈ ಏರ್ಪೋರ್ಟ್ ಅನ್ನು ವರ್ಲ್ಡ್ ಎಂಟಿಯೆಸ್ಟ್ ಏರ್ಪೋರ್ಟ್ ಅಂತಾನೆ ಕರೀತಾರೆ. ಯಾಕೆಂದ್ರೆ ಈ ಜಾಗದಲ್ಲಿ ಫ್ಲೈಟ್ಸ್ ಬಹಳ ಕಡಿಮೆ. ಇಲ್ಲಿಯವರೆಗೂ ಆಗೋ ಮಟ್ಟಿಗೆ ಕೆಲವೊಮ್ಮೆ ಇಲ್ಲಿ ಈ ರನ್ವೇ ಮೇಲೆ ಆನೆಗಳು ಅಡ್ಡಾಡೋದು ಕೂಡ ಕಾಣಿಸುತ್ತೆ. ಸೌತ್ ಅಮೆರಿಕದ ಪಶ್ಚಿಮ ಕರಾವಳಿ ಭಾಗದಲ್ಲಿರೋ ಒಂದು ಚಿಕ್ಕ ದೇಶ Ecuador. ಇದು ಕೂಡ BRI ಮೂಲದ ಜಾಲದಲ್ಲಿ ಸಿಲುಕಿದ ಒಂದು ದೇಶ. ಅವರು ತಮ್ಮ ಎನರ್ಜಿ ಕ್ರೈಸಿಸ್ ಅನ್ನು ಬಗೆಹರಿಸೋಕೆ ಚೈನಾದ ಜೊತೆ ಸೇರಿಕೊಂಡು ಸುಮಾರು ಎರಡು ಪಾಯಿಂಟ್ ಆರು ಬಿಲಿಯನ್ ವೆಚ್ಚದ ಕೋಕಾ ಕೋಡೋ ಸಿನ್ಕ್ಲೈರ್ ಅನ್ನುವಂತಹ ಡ್ಯಾಮ್ ಕಟ್ಟಿಸಿದರು. ಆದರೆ ಕನ್ಸ್ಟ್ರಕ್ಷನ್ ಸಮಯದಲ್ಲಿ ಚೈನೀಸ್ ಕಾಂಟ್ರಾಕ್ಟರ್ಸ್ ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ ಸಂಪೂರ್ಣವಾಗಿ ಇಗ್ನೋರ್ ಮಾಡಿದ್ರು. ಮತ್ತೆ ನಂತರ ಹೊರಬಂದ ಮಾಹಿತಿಯಲ್ಲಿ ಅಧಿಕಾರಿಗಳಿಗೆ ಲಂಚ ಕೊಟ್ಟು ಕೆಲಸ ನಡೆಯಿತು ಅನ್ನೋದು ತಿಳಿದು ಬಂತು. ಇದರ ಫಲಿತಾಂಶ ಇವತ್ತು ಆ ಡ್ಯಾಮ್ ಗೋಡೆಗಳಲ್ಲಿ ಹದಿನೇಳು ಸಾವಿರಕ್ಕೂ ಹೆಚ್ಚು ಕ್ರ್ಯಾಕ್ಸ್ ಗಳಿವೆ. ಇವತ್ತು ಆ ಪ್ರಾಜೆಕ್ಟ್ ಯಾವ ಕ್ಷಣದಲ್ಲಾದರೂ ಕುಸಿದು ಬೀಳೋ ಅಪಾಯದಲ್ಲಿದೆ. ಇದು ಕೇವಲ ಎಕನಾಮಿಕಲ್ ಡಿಸಾಸ್ಟರ್ ಮಾತ್ರವಲ್ಲ, ಒಂದು ಬಾರಿ ಮಾನವೀಯ ಸಂಕುಲವನ್ನು ಕೂಡ ತರಬಲ್ಲದು. ಎಲ್ಲ ಆದ್ಮೇಲೆ ನೆಕ್ಸ್ಟ್ ಆಗಿ ಬಂದಿದ್ದು Pakistan ದ turn. China Pakistan economic corridor. ಇದು Pakistan ಕ್ಕೆ ಅರವತ್ತು ಬಿಲಿಯನ್ ಮೌಲ್ಯದ ದೊಡ್ಡ ಯೋಜನೆ ಆಗಿತ್ತು. Pakistan ದ ನಿರೀಕ್ಷೆ ಏನಂದ್ರೆ ಈ ಸಿಪಿಇಸಿ ಮೂಲಕ ವಿದ್ಯುತ್ ಜಾಬ್ಸ್ ಮತ್ತು ಡೆವಲಪ್ಮೆಂಟ್ ಎಲ್ಲವೂ ಕೂಡ ಸಿಗ್ಬೇಕು. ಆದ್ರೆ ಅನೇಕ ಪ್ರಾಜೆಕ್ಟ್ಸ್ ಡಿಲೇ ಆದ್ವು, ಕೆಲವುಗಳೆಲ್ಲ ಫೇಲ್ಡ್ ಆಗ್ಬಿಟ್ವು. ಗುಲ್ಫ್ ತೀರದ ಗ್ವಾದರ್ ಪ್ರದೇಶದ ಜನರು ನೀರಿಲ್ಲ, ವಿದ್ಯುತ್ ಇಲ್ಲ ಮತ್ತು ಚೈನಾದ ಸರ್ಕಾರದ ವಿರುದ್ಧ ಹಲವಾರು ಬಾರಿ ಪ್ರತಿಭಟನೆ ಕೂಡ ಮಾಡಿದ್ರು. ಜಾಬ್ಸ್ ಕೊಡಿಸ್ತೇವೆ ಅಂತ ಮಾಡಿದ ಪ್ರಾಮಿಸ್ ಕೂಡ ಬಹುಪಾಲು ನೇರವಾಗಿಯೇ ಪೂರ್ಣಗೊಳ್ಳಿಲ್ಲ. Pakistan ದ ಮೇಲೆ ಖರ್ಚಿನ ಭಾರಿ ಹೀಗೆಯೇ ಹೆಚ್ಚಾಗ್ತಾ ಹೋಯ್ತು. ಇವತ್ತಿನ ಪರಿಸ್ಥಿತಿ ಏನಂದ್ರೆ ಗ್ವಾದರ್ ಪೋರ್ಟ್ ಮೊದಲು Pakistan ದ ಅಧಿಕೃತ ನಿಯಂತ್ರಣದಲ್ಲಿತ್ತು. ಆದ್ರೆ ಅದು ಈಗ ಚೈನಾದ ಕೈಲಿದೆ. ಇದರ ರೆವಿನ್ಯೂ ತೊಂಬತ್ತೊಂದು ಪರ್ಸೆಂಟ್ ಭಾಗ ಚೈನೀಸ್ ತೆಗೆದುಕೊಳ್ತಾರೆ. ಇರುವ ಕೇವಲ ಒಂಬತ್ತು ಪರ್ಸೆಂಟ್ ಮಾತ್ರ Pakistan ಕ್ಕೆ ಉಳಿಯುತ್ತದೆ. BRIಗೆ ದೊಡ್ಡ ಜೆಟ್ಟಿಯಾಗಿದ್ದು ಜಿ ಸೆವೆನ್ ದೇಶಗಳಲ್ಲೇ ಒಂದಾಗಿದ್ದ ಇಟಲಿ. ಈ ಯೋಜನೆಗಳಿಗೆ ಜಾಯಿನ್ ಆದ್ಮೇಲೆ ಇಂದ ಹೊರ ಬರುತ್ತೇವೆ ಅಂತ ಘೋಷಿಸಿದಾಗ ಚೈನಾದಿಂದ ಇಟಲಿಗೆ ನೇರವಾಗಿ ಕ್ಯಾಶ್ ಲೋನ್ ಕೊಡಲಿಲ್ಲ. ಅದರ ಬದಲು ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಸೈನ್ ಮಾಡಲಾಗಿತ್ತು. ಅಲ್ಲಿ ಚೈನೀಸ್ ಇನ್ವೆಸ್ಟ್ಮೆಂಟ್ ಮತ್ತು ಟ್ರೇಡ್ ಡೀಟೇಲ್ಸ್ ಬಗ್ಗೆ ಭರವಸೆ ಕೊಡಲಾಗಿತ್ತು. ಆದ್ರೆ ಆ ಪ್ರಾಜೆಕ್ಟ್ ನಲ್ಲಿ ಬಹುದಷ್ಟು ಕೈಗೂ ಬರದಂತಾಗ್ಲಿಲ್ಲ. ಇಟಲಿಗೆ ಆರ್ಥಿಕ ದೃಷ್ಟಿಯಿಂದ ಲಾಭವೂ ಕೂಡ ತುಂಬಾನೇ ಕಡಿಮೆ. ಅದಕ್ಕೆ ಇಟಲಿ ನಂತರ ಈ ನಿರ್ಧಾರವನ್ನು ಬಿಗ್ ಮಿಸ್ಟೇಕ್ ಅಂತ ಕರೆಯಿತು. ಬಿ ಆರ್ I ಇಂದ ಸಂಪೂರ್ಣವಾಗಿ ಹೊರಬಂದಿತು. ಇಟಲಿ ಮಾತ್ರವಲ್ಲ, ಮಲೇಷ್ಯಾ, ಮಯನ್ಮಾರ್, ಬಾಂಗ್ಲಾದೇಶ ಮತ್ತು ನೇಪಾಳ ಈ ತರಹದ ದೇಶಗಳು ಕೂಡ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಕೇವಲ ಪ್ರಾಜೆಕ್ಟ್ಗಳನ್ನು ಸ್ಟಾಪ್ ಮಾಡಿಬಿಟ್ಟವು ಅಥವಾ ಅವುಗಳ ಷರತ್ತುಗಳನ್ನು ಮರು ಚರ್ಚೆ ಮಾಡಿ ಬದಲಿಸಿಕೊಂಡವು. ಬಿ ಆರ್ ಐನ ವಿಫಲತೆಯನ್ನು ಗಮನಿಸಿದ ಮೇಲೆ ಅಮೆರಿಕ ಮತ್ತು ಯುರೋಪ್ ತಮ್ಮದೇ ಆದ ಪರ್ಯಾಯ ಪ್ರಸ್ತಾಪಗಳನ್ನು ಮುಂದೆ ತಂದವು. ಹಾಗೆ ಪಿ ಜಿ ಐ ಹಾಗೆ Partnership for Global Infrastructure and Investment ಅನ್ನೋ ಅಮೆರಿಕದ ಉಪಕ್ರಮ ಮತ್ತು ಯುರೋಪ್ನ ಗ್ಲೋಬಲ್ ಗೇಟ್ವೇ ಪ್ರೋಗ್ರಾಂ. ಈ ಯೋಜನೆಗಳನ್ನು ಹೆಚ್ಚು ಟ್ರಾನ್ಸ್ಪರೆಂಟ್ ಆಗಿ ಕಡಿಮೆ ಬಡ್ಡಿ ದರದ Loans ಕೊಡ್ತೇವೆ ಅನ್ನೋ ಭರವಸೆ ಕೊಡುತ್ತವೆ. ಚೈನಾದ Debt Trap ಗಳಿಂದ ದೇಶಗಳನ್ನು ದೂರ ಇಡೋ ಪ್ರಯತ್ನ ಕೂಡ ಮಾಡುತ್ತೇವೆ. ಆದ್ರೆ ಇದರ ಫಲವಾಗಿ ಇನ್ನೊಂದು ದೊಡ್ಡ ಪರಿಣಾಮ ಕಂಡು ಬಂತು. ಚೈನಾ ಮತ್ತು ರಷ್ಯಾ ನಡುವಿನ ಸಂಬಂಧಗಳು ಇನ್ನಷ್ಟು ದಪ್ಪವಾಗುತ್ತಾ ಬಂದವು. ರಷ್ಯಾ ಉಕ್ರೇನ್ ವಿರುದ್ಧ ಯುದ್ಧದ ನಂತರ ತಾನು ಜಗತ್ತಿನಿಂದ ಸ್ವಲ್ಪ ಹಾಳಾಗಿಸಿಕೊಂಡಂತೆ ಅನುಭವಿಸಿದಾಗ ಬಿ ಆರ್ I ಮೂಲಕ ಚೈನಾಕ್ಕೆ ಇನ್ನೂ ಹತ್ತಿರವಾಗೋ ಪ್ರಯತ್ನ ಮಾಡಿತು. ಇದರ ಪರಿಣಾಮವಾಗಿ ಒಂದು ಹೊಸ ಜಿಯೋಪೊಲಿಟಿಕಲ್ ಆಕ್ಸಿಸ್ ರೂಪುಗೊಳ್ತಾ ಇದೆ. ಇದು ಅಮೆರಿಕದ ಡಾಮಿನೆನ್ಸ್ಗೆ ಹೊಸ ಸವಾಲಾಗಬಹುದು. ಹತ್ತು ವರ್ಷಗಳ ನಂತರ ಮತ್ತು ಟ್ರಿಲಿಯನ್ ಡಾಲರ್ಗಳಷ್ಟು ಹಣ ಖರ್ಚಾದಾಗ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಈಗ ಕೆಲವರು ಓಪನ್ ಆಗಿ ಮಾಡರ್ನ್ ಹಿಸ್ಟ್ರಿ ಅತಿ ದೊಡ್ಡ ಫಾರಿನ್ ಪಾಲಿಸಿ ಫೇಲ್ಯೂರ್ ಅಂತ ಕರೀತಾರೆ. ಈ ವಿಫಲತೆಯ ಅಡಿಪಾಯದ ದೊಡ್ಡ ಕಾರಣ ಬಿ ಆರ್ I ಎಂದು ನಿಜವಾದ ಡೆವಲಪ್ಮೆಂಟ್ ಇಂದಿಲ್ಲ. ಇದು ಮೊದಲಿನಿಂದಲೇ ಚೈನಾದ ಸ್ವಂತಕ್ಕಾಗಿ ರೂಪಿಸಿದ ಯೋಚನೆ. ಚೈನಾ ತನ್ನ ಹೆಚ್ಚುವರಿ ಇಂಡಸ್ಟ್ರಿಯಲ್ ಕೆಪಾಸಿಟಿ ಅನ್ನು ಹೊರ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡಬೇಕು ಅಂತ ಬಯಸುತ್ತಿತ್ತು. ರಾ ಮೆಟೀರಿಯಲ್ಸ್ ಮೇಲೆ ಹಿಡಿತ ಪಡೆಯಬೇಕೆನ್ನೋ ಉದ್ದೇಶ ಇತ್ತು. ಹಾಗೆ ತನ್ನ ಜಿಯೋಪೊಲಿಟಿಕಲ್ ಪವರ್ ಅನ್ನು ಜಗತ್ತಿನಲ್ಲಿ ವಿಸ್ತರಿಸಿಕೊಳ್ಬೇಕು ಅನ್ನೋ ಕನಸು ಕೂಡ ಇತ್ತು. ಇದರ ಜೊತೆಗೆ ಚೈನಾದಿಂದ ಕೊಟ್ಟ ಬಹುಪಾಲು ಲೋನ್ಸ್ಗಳು, ಯಾಕಂದ್ರೆ ಚೈನಾ ತನ್ನ ಕರೆನ್ಸಿಯನ್ನು ಕೂಡ ಜಾಗತಿಕ ಮಟ್ಟದಲ್ಲಿ ಪ್ರಚಾರ ಮಾಡಬೇಕು ಅಂತ ಯೋಚಿಸಿತ್ತು. ಇವತ್ತು ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಒಂದು ಹೊಸ ತಿರುವಿನಲ್ಲಿದೆ. ಚೈನಾ ಇದನ್ನು ಬಿ ಆರ್ I to ಎಂದು ಹೊಸದಾಗಿ ರೀಬ್ರ್ಯಾಂಡ್ ಮಾಡೋ ಪ್ರಯತ್ನ ಮಾಡ್ತಾ ಇದೆ. ಇದರ ಅಡಿಪಾಯದಲ್ಲಿ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್, ಗ್ರೀನ್ ಎನರ್ಜಿ ಮತ್ತು ಸೂಟಬಲ್ ಪ್ರಾಜೆಕ್ಟ್ ಮೇಲೆ ಅತಿ ಹೆಚ್ಚು ಫೋಕಸ್ ಮಾಡ್ತೇವೆ ಅಂತ ಹೇಳ್ತಾರೆ. ಆದ್ರೆ ಜಗತ್ತು ಈಗ ಮೊದಲಿನಂತೆ ಕೇವಲ ಮಾತುಗಳಿಗೆ ಮಾತ್ರ ನಂಬಿಕೆ ಇಟ್ಟುಕೊಳ್ಳೋದಿಲ್ಲ. ಈಗ ದೇಶಗಳು ಒಪ್ಪಿಕೊಳ್ಳಿಲ್ಲ ಅಂದ್ರೆ ನಿಜವಾದ ಆರ್ಥಿಕ ಲಾಭ ಕೊಡಬಲ್ಲ ದೀರ್ಘಕಾಲಿಕ ಪ್ರಾಜೆಕ್ಟ್ಗಳನ್ನೇ ಒಪ್ಪಿಕೊಳ್ತಾರೆ, ಕೇವಲ ಖರ್ಚಿನ ಬಾರಿಯನ್ನು ಹೆಚ್ಚಿಸುತ್ತಾ ಹೋಗೋ ಯೋಜನೆಗಳಿಗಲ್ಲ. ಪ್ರಶ್ನೆ ಏನಂದ್ರೆ, ಈಗ ಇದು B R I ಮೂಲಕ ಬೇರೆ ದೇಶಗಳಿಗೆ ಇಷ್ಟೊಂದು ಲಾಸ್ ಆಗಿದ್ರೆ ಚೈನಾಗೆ ಇದರಿಂದ ಏನಾದ್ರೂ ನಿಜವಾದ ಲಾಭ ಆಗಿದೆ ಅಲ್ವಾ? ಸತ್ಯವಾಗಿ ನೋಡಿದ್ರೆ ಚೈನಾ ಬಯಸಿದ್ದು ಅಷ್ಟೊಂದು ಮಟ್ಟಿಗೆ ನಡೆದಿಲ್ಲ. ಚೈನಾ ತನ್ನ ಜಗತ್ತಿನ ಮೇಲಿರುವ ಕಂಟ್ರೋಲ್ ಹೆಚ್ಚಿಸಬೇಕು ಅಂತ ಕೋರ್ತಾ ಇತ್ತು. ಆದ್ರೆ ಬಿ ಆರ್ I ನಿಂದ ಕಾರಣದಿಂದ ತಾನೇ Debt Trap Diplomacy ಅನ್ನೋ ಟ್ಯಾಗ್ ಹೊತ್ಕೊಂಡ್ಬಿಡ್ತು. ಬಿ ಆರ್ ಐ ಕಾರಣದಿಂದ ಚೈನಾದ ಸ್ವಂತ ಎಕಾನಮಿ ಕೂಡ ಸ್ಲೋ ಆಗ್ಬಿಡ್ತು. ಅರಬ್ ಖರಬ್ ಡಾಲರ್ಗಳಷ್ಟು ಲೋನ್ ಹಂಚಿ ಅದನ್ನು ಹಿಂತಿರುಗಿಸಿಕೊಳ್ಳೋಕೆ ಟೆನ್ಷನ್ ಕೂಡ ಈಗ ಚೈನಾದ ಮೇಲೆ ಬಂದಿದೆ. ಮತ್ತು ಯಾವ ಯಾವ ಪ್ರಾಜೆಕ್ಟ್ ಮೇಲೆ ಅವರ ಕಂಟ್ರೋಲ್ ತೆಗೆದುಕೊಳ್ತಾರೆ ಅನ್ನೋ ಅದನ್ನು ನಿಜವಾಗಿ ರನ್ ಮಾಡೋದು ಚೈನಾದ ಜವಾಬ್ದಾರಿ. ಇನ್ನೊಂದು ಸೈಡ್ ನಲ್ಲಿ ಬಿ ಆರ್ I ಮೂಲಕ ಚೈನಾದ ಜಗತ್ತಿನ ನೂರಕ್ಕೂ ಹೆಚ್ಚು ಪೋರ್ಟ್ಗಳಲ್ಲಿ ಡೈರೆಕ್ಟ್ ಅಥವಾ ಇಂಡೈರೆಕ್ಟ್ ಸ್ಟೇಕ್ ಪಡೆದುಕೊಂಡಿದೆ. ಇದು ಚೈನಾದ ಎಕ್ಸ್ಪೋರ್ಟ್ ಎಕಾನಮಿ ದೊಡ್ಡ ಲಾಭ ಕೊಡುವಂತದ್ದು. ಭವಿಷ್ಯದಲ್ಲಿ ಬಿ ಆರ್ ಐನ ಸಂಪೂರ್ಣ ನೆಟ್ವರ್ಕ್ ನಿಜಕ್ಕೂ ಪೂರ್ಣಗೊಂಡರೆ ಇದು ಏಷ್ಯಾದ ಯುರೋಪ್ ವರೆಗೆ ಹೋಗುವ ಅತಿ ದೊಡ್ಡ ರೋಡ್ ಲೈನ್ ಸಿ ಕನೆಕ್ಷನ್ ಆಗಿರುತ್ತದೆ. ಇದರ ಅಡಿ ಜಗತ್ತಿನ ಸುಮಾರು ಅರವತ್ತೈದು ಪರ್ಸೆಂಟ್ ಜನಸಂಖ್ಯೆ ಕವರ್ ಆಗಬಹುದು. Maru History ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ತುಂಬಾ ತುಂಬಾನೇ ಧನ್ಯವಾದಗಳು.